ವೀಕ್ಷಕರೇ, ಇವತ್ತು ಲೇಖಕಿ ಎಂ.ಕೆ.ಇಂದಿರಾ ಬಗ್ಗೆ ಹೇಳ್ತೀನಿ ನಿಮಗೆ. ಎಂ.ಕೆ.ಇಂದಿರಾ ಸಾವಿರದ ಒಂಬೈನೂರ ಹದಿನೇಳರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕನ್ನಡ ಸಾಹಿತ್ಯದ ಖ್ಯಾತ ಲೇಖಕಿ. ಶ್ರೀಮತಿ ಎಂ.ಕೆ.ಇಂದಿರಾ ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಜನವರಿ ಐದು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಜನಿಸಿದರು. ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ಸಾಹಿತ್ಯಾಸಕ್ತಿಯಿಂದ ಹಲವಾರು ಮಹತ್ತರವಾದ ಕೃತಿಗಳನ್ನು ರಚಿಸಿದರು. ಇವರ ಪ್ರಥಮ ಕಾದಂಬರಿ ತುಂಗಭದ್ರ. ಇದನ್ನು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬರೀತಾರೆ. ನೋಡಿ, ಇವರ ಪ್ರಖ್ಯಾತ ಕೃತಿ ಯಾವುದಪ್ಪ ಅಂದರೆ ಮನದಣಿಯ ನೋಡಿ ಮಣಿದೆ. ಇದು ಪ್ರವಾಸ ಕಥನ. ಇದರಲ್ಲಿ ಕನ್ಯಾಕುಮಾರಿಗೆ ಲೇಖಕಿ ಹೋದಾಗ ಇಂದಿರಾರವರು ಸ್ವಾಮಿ ವಿವೇಕಾನಂದ ವಿಗ್ರಹವನ್ನು ನೋಡಿದಾಗ ಬರೆದಂಥ ಒಂದು ಪ್ರವಾಸ ಕಥನ ಮನದಣಿಯೇ ನೋಡಿ ಮಣಿದೆ ಅನ್ನೋದು. ಕೃತಿಗಳು ತುಂಗಭದ್ರ, ಸದಾನಂದ, ನವರತ್ನ, ಫಣಿಯಮ್ಮ, Gejjepooje, ಗಿರಿಬಾಲೆ, ನೋಡಿ ಹಾಗೆ ನಾಗವೀಣ, ಮುಸುಕು, ಹೂಬಾಣ, ತಗ್ಗಿನ ಮನೆ, ಸೀತೆ, ಕಲಾಸಂಗಮ, ಶಾಂತಿಧಾಮ, ನಗೆಬೀಡು, ಅಂಬರದ ಅಪ್ಸರೆ, ಬ್ರಹ್ಮಚಾರಿ, ಮನತುಂಬಿದ ಮಡದಿ ಇವು ಇವರ ಪ್ರಮುಖ ಕೃತಿಗಳು. ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮಾರ್ಚ್ ಹದಿನೈದರಂದು ನಿಧನರಾದರು. ಕನ್ನಡದ ಶ್ರೇಷ್ಠ ಲೇಖಕಿ ಎಂ.ಕೆ.ಇಂದಿರಾರವರಿಗೆ ನಮ್ಮದೊಂದು ಶರಣು ಶರಣಾರ್ಥಿ ನಮಸ್ಕಾರಗಳು. ಈ ವಿಡಿಯೋ ನೋಡಿದ್ದಕ್ಕಾಗಿ ವೀಕ್ಷಕರಿಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.